Hi guys, welcome back to the channel. Yes, Bigg Boss ಅವರು ಎರಡನೇ ಪ್ರೋಮೋನ ಬಿಟ್ಟಿದ್ದಾರೆ, ಅದನ್ನ ರಿವ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್ ಗೈಸ್, ಇವತ್ತು ಗ್ರ್ಯಾಂಡ್ Finale ಗ್ರ್ಯಾಂಡ್ ಆಗೇ ಇರುತ್ತೆ ಅಂತ ಅನ್ಕೊಳ್ತೀನಿ. ಮೊದಲನೇ ಪ್ರೋಮೋದಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿರಂಗೆ ನಮ್ಮ kichha sudeep ಸರ್ ಅವರ ಎಂಟ್ರಿ ಒಂದು ಇದನ್ನ ಪ್ರೋಮೋನ ಬಿಟ್ಟಿದ್ರು, ಅದು ಕೂಡ ಸಖತ್ತಾಗಿತ್ತು. ಈ ಸಲ kichha ಅವರು ಸಿಕ್ಕಾಪಟ್ಟೆ ಸ್ಟೆಪ್ ಹಾಕ್ತಾರೆ ಅಂತ ಅನ್ಕೊಳ್ತೀನಿ. ಕಿಚ್ಚನ ಅಭಿಮಾನಿಗಳಿಗೆ ಖುಷಿ ಆಗುತ್ತೆ, because ಅವರೇ ಹೇಳ್ಕೊಂಡಿರೋ ಪ್ರಕಾರ ಈ ಒಂದು ಸೀಸನ್ ಲಾಸ್ಟ್ ಆಗಿರುತ್ತೆ. ಸೊ ಯಾರೆಲ್ಲ ಎಕ್ಸೈಟ್ ಆಗಿದ್ದೀರಾ ಸುದೀಪ್ ಅವರ ಡ್ಯಾನ್ಸ್ ನೋಡಕ್ಕೆ ಅಂಡ್ ಸುದೀಪ್ ಅವರ ಕೊನೆಯ ಸೀಸನ್ ನಿರೂಪಣೆ ನೋಡಕ್ಕೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಎಸ್, ಇನ್ನ ಎರಡನೇ ಪ್ರೋಮೋಕ್ ಬಂದ್ರೆ ಮೊದಲನೇದಾಗಿ ಇಲ್ಲಿ ನಮ್ಮ kichha sudeep ಸರ್ ಹೇಳ್ತಿರೋದು grand finale and Bigg Boss ಬಗ್ಗೆ ದಾಟ್ತಾ ಇರುವಂತ ದಾಖಲೆಗಳಿಲ್ಲ, ಮುಟ್ತಾ ಇರುವಂತ ಮೈಲಿ ಗಲ್ಲುಗಳಿಲ್ಲ ಅಂತ ಬಿಗ್ ಬಾಸ್ ಒಂದ್ ಸ್ವಲ್ಪ ಬಿಲ್ಡಪ್ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಯಾಕೆಂದ್ರೆ ಒಂದಷ್ಟು ವಿಷಯಗಳಲ್ಲಿ ದಾಖಲೆಗಳನ್ನ ಪುಡಿ ಪುಡಿ ಮಾಡಿರೋದಂತೂ ನಿಜ. ಎಸ್, ಬಿಗ್ ಬಾಸ್ ಬಗ್ಗೆ ಹೇಳ್ತಿದ್ದಾರೆ ಸುದೀಪ್ ಸರ್. ಹಾಗೆ ಇಲ್ಲಿ ಒಂದಷ್ಟು ಜನ ಕಾಲು ಎಳಿತಿದ್ದಾರೆ. ಮೊದಲನೇದಾಗಿ ಬಂದ್ಬಿಟ್ಟು <coughs> ನಮ್ ಬುಜ್ಜಿ ಕಾಲು ಎಳಿತಿರೋದು ಏನಂದ್ರೆ, ಬುಜ್ಜಿಗೆ ತಾಯಿ ನಾಡಿನ ಮಗ ಅಂತ ಕರೀತಾರಲ್ಲ, ಸೊ ಸುದೀಪ್ ಸರ್ ಇಲ್ಲಿ ಬುಜ್ಜಿಯವರ ಅಪ್ಪ ಅಮ್ಮ ಮತ್ತೆ ಅವರ ಹೆಂಡತಿ ಕೂಡ ಬಂದಿದ್ದಾರೆ. ಸೊ ಅವರ ಅಪ್ಪ ಅಮ್ಮ ಅಂದ್ರೆ ಮೀನ್ಸ್ ಮೇ ಬಿ ಇವ್ರು ಇರ್ಬೋದು, ಅವರ ಚಿಕ್ಕಪ್ಪ ಇರ್ಬೋದು. ಯಾಕೆಂದ್ರೆ ಅವ್ರ ಚಿಕ್ಕಪ್ಪ ರಂಗೇಗೌಡನ ಸಮಥಿಂಗ್ ಸಿಕ್ಕಾಪಟ್ಟೆ ಫೇಮಸ್ ಅಲ್ಲ. ಸೊ ಅವ್ರದ್ದು ಆರ್ ಜಿ ರೆಸಾರ್ಟ್ ಅಂತಾನೂ ಕೂಡ ಇದೆ ಮಂಡ್ಯ ಹತ್ರ. ಅವ್ರ ವ್ಲಾಗ್ಸ್ಗಳು ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಅವರು ಕೂಡ ಬಂದಿದ್ದಾರೆ. ಇನ್ನ ಎಲಿಮಿನೇಷನ್ ವಿಷಯಕ್ಕೆ ಬಂದ್ರೆ ನಮ್ಮ Rajath ಎಲಿಮಿನೇಟ್ ಆಗಿದ್ದಾರೆ ಅಂತ ತುಂಬಾ ಕನ್ಫರ್ಮ್ ಆಗಿದೆ ಆಲ್ರೆಡಿ. ಆದ್ರೆ Bhavya ಹೋಗೋ ಚಾನ್ಸಸ್ ಇದೆ, Rajath ಅಥವಾ Bhavya. ಆಲ್ಮೋಸ್ಟ್ ಈ ಪ್ರೋಮೋ ಎಲ್ಲ ನೋಡ್ತಿದ್ರೆ ಪಕ್ಕಾ Rajath ಅಂತ ಅನ್ನಿಸ್ತೈತೆ. So ninety percent Rajath guys. ಯಾರು ಕೇಳ್ತಿರಲ್ಲ ಎಲಿಮಿನೇಟ್ ಯಾರಾಗಿದ್ದಾರೆ ಅಕ್ಕ ಯಾರಾಗಿದ್ದಾರೆ ಅಂತ, ಸೊ Rajath ಅಂತಾನೆ ಅನ್ಕೊಳ್ಳಿ. ಯಾಕೆ ಅನ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದ್ರೆ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಇನ್ನ ಟೆನ್ ಪರ್ಸೆಂಟ್ ಡೌಟ್ ಅಲ್ಲಿ ಇದೆ. ಸೊ ಅದರಿಂದ Rajath ಎಲಿಮಿನೇಟ್ ಆಗಿದ್ದಾರೆ. ಇನ್ನ ಇಲ್ಲಿ ರಜತ್ನ ರೇಗಿಸಿದ್ದಾರೆ. ಆಲ್ರೆಡಿ ಹೇಳ್ದಾಗೆ ನಮ್ಮ ಸುದೀಪ್ ಸರ್ ತಾಯ್ನಾಡಿನ ಮಗ ತಾಯ್ನಾಡಿನ ಮಗ ಅಂತ ರೇಗಿಸಿರ್ತಾರೆ. ನಿಮ್ಗೆಲ್ಲ ಗೊತ್ತು, ಲಾಸ್ಟ್ ಟೈಮ್ ಬಂದ್ಬಿಟ್ಟು ನಮ್ಮ ಮೈಕಲ್ ಏನಿದ್ರು ಅವ್ರಿಗೆ ಮಣ್ಣಿನ ಮಗ ಮಣ್ಣಿನ ಮಗ ಅಂತ ಒಂದು ಟೈಟಲ್ ಕೊಟ್ಟಿದ್ರು. Because ಅವರು ಬೇರೆ ಭಾಷೆಯವರಾಗಿರೋ ಕೂಡ ನಮ್ಮ ಕನ್ನಡನ ತುಂಬಾ ಪ್ರೀತಿಸಿ ತುಂಬಾ ಚೆನ್ನಾಗಿ ಮಾತಾಡ್ತಿರೋಂತ ನಮ್ಮ ಮೈಕಲ್ಗೆ ಮಣ್ಣಿನ ಮಗ ಅಂತ ಒಂದು ಟೈಟಲ್ ಸಿಕ್ಕಿತ್ತು. ಇವಾಗ ನಮ್ಮ ರಜತ್ಗೆ ತಾಯಿ ನಾಡಿನ ಮಗ ಅಂತ ಏನೋ ಸುದೀಪ್ ಸರ್ ಕರೀತಿದ್ರು. ಬಟ್ ಇಲ್ಲಿ ಅವ್ರ ಅಮ್ಮ ಅನ್ಕೋ ಹೇಳ್ತಿರೋದು, ಸರ್ ತಾಯ್ನಾಡಿನ ಮಗ ಅಂದ್ರೆ ಅಂದ್ರೆ ದೇಶಕ್ಕೋಸ್ಕರ ತುಂಬಾ ಸೇವೆ ಮಾಡ್ತಾನೆ, ಆ ರೀತಿ ಒಳ್ಳೆ ಮಗ ಅಂತ ಅನ್ಕೊಂಡಿದೆ ಸರ್ ಅಂತ ಹೇಳ್ತಾವ್ರೆ. ಬಟ್ ಆ ತಾಯಿನಾಡಿನ ಮಗ ಅಲ್ಲ ಮೇಡಮ್, ಅದು ಬೇರೆ ತಾಯಿನಾಡಿನ ಮಗ ಅಂತ ಹೇಳ್ತಿದ್ದಾರೆ. ಇಲ್ಲಿ Rajath ನಗ್ತಿದ್ದಾರೆ, ಕಾಲು ಎಳಿತಿದ್ದಾರೆ. ಏನು ಅದು ಬಿಟ್ರೆ ನಮ್ಮ ಹನುಮಂತಣ್ಣಂಗೆ ಅವರ ಹುಡುಗಿ ಬಗ್ಗೆ ತಮಾಷೆ ಮಾಡ್ತಿದ್ದಾರೆ, ಅವ್ರ ಅಮ್ಮನ ಕೇಳ್ತಿದ್ದಾರೆ ಮದುವೆ ಬಗ್ಗೆ. ಅದಕ್ಕೆ ಅವ್ರ ಅಮ್ಮ ಏನೋ ಹೇಳಿದ್ಕೆ ಹೇಳ್ತಿರೋದು ಸುದೀಪ್ ಸರ್, ಇವಾಗ ಹುಡುಗಿ ನೆನ್ಸ್ಕೊತಿದ್ದಾನೆ, ಆಮೇಲೆ ಹುಡುಗನ್ನ ನೆನ್ಸ್ಕೋಬೇಕಾಗುತ್ತೆ ಅಂದ್ಕೊಂಡು ತಮಾಷೆ ಮಾಡ್ತಿದ್ದಾರೆ. ಟೋಟಲಿ ನೋಡೋಣ, ಸಕ್ಕತ್ತಾಗಿರುತ್ತೆ ಅಂತ ಅನ್ಕೊಳ್ತೀನಿ ಗ್ರ್ಯಾಂಡ್ Finale. ಅಟ್ಲೀಸ್ಟ್ ಏನು ಬಿಗ್ ಬಾಸ್ ಕಂಪ್ಲೀಟ್ ಆಗಿ ನೋಡಿದಾಗ ಅಂತ ಏನು ಸೂಪರ್ ಹಿಟ್ ಅಂತ ಅನ್ನಿಸ್ತಿಲ್ಲ, ಒಂದ್ ರೇಂಜ್ಗೆ ಗುಡ್ ಅಂತ ಅನ್ನಿಸ್ತು. ಇವಾಗ ಗ್ರ್ಯಾಂಡ್ Finale ಆದ್ರೂ ಸೂಪರ್ ಹಿಟ್ ಆಗ್ಲಿ ಅಂತ ವಿಶ್ ಮಾಡೋಣ. ಎಸ್, ಇನ್ನ ಆಲ್ರೆಡಿ ಹೇಳ್ದಂಗೆ ಎಲಿಮಿನೇಟೆಡ್ ಬಂದ್ಬಿಟ್ಟು ನೈಂಟಿ ಪರ್ಸೆಂಟ್ Rajath ಆಗಿರ್ತಾರೆ, ಅಥವಾ ಏನಾರ ಮಿಸ್ ಹೊಡೆದ್ರೆ Bhavya ಅವ್ರು ಆಗಿರ್ತಾರೆ ಅಂತ ಹೇಳ್ದೆ. ಅಂಡ್ ಪ್ರೋಮೋದಲ್ಲಿ ಏನಿತ್ತು ಆಲ್ಮೋಸ್ಟ್ ಹೇಳಿದೀನಿ. ಸೊ ಇನ್ನ ಡ್ರೆಸ್ ಬಗ್ಗೆ ವಿಚಾರಕ್ಕೆ ಬರೋಣ, ಯಾಕೆಂದ್ರೆ ಲೈವಲ್ಲೂ ಕೂಡ ನಾವು ಡ್ರೆಸ್ ಬಗ್ಗೆ ಮಾತಾಡ್ದೋ. ಸೊ ಇಲ್ಲಿ ಡ್ರೆಸ್ ಅಂತ ನೋಡಿದಾಗ ಮೊದಲನೇದಾಗಿ Trivikram ಅವರು Trivikram ಅವ್ರು ನನ್ ಕಣ್ಗಂತೂ ಒಂದ್ ಡ್ರೆಸ್ ಅಲ್ಲಿ ಒಳ್ಳೆ ಚಿಕ್ಕ ಹುಡುಗ ತರ ಕಾಣಿಸ್ತಿದಾರೆ, ಕ್ಯೂಟ್ ಆಗಿ ಕಾಣಿಸ್ತಿದಾರೆ. ಬಟ್ ನೀವು ನೋಡಿ ಬೇಕಾದ್ರೆ ಆ ಕಟಿಂಗ್ ಎಲ್ಲ ಮಾಡ್ಸಿರೋದಕ್ಕೆ ಆ ಡ್ರೆಸ್ ಪ್ಯಾಟರ್ನ್ ಇರೋದಕ್ಕೂ ಒಂಥರ ಚಿಕ್ಕ ಹುಡುಗ ತರ ಕಾಣಿಸ್ತಿದಾರೆ. ಇನ್ನ ನಮ್ Rajath, Rajath ಗೆ sudeep ಸರ್ ಏನ್ ಜಾಕೆಟ್ ಕಳ್ಸಿದ್ರು ಅದನ್ನೇ ವೇರ್ ಮಾಡಿದಾರೆ. ಬಟ್ ಅಷ್ಟೊಂದು ಮ್ಯಾಚ್ ಆಗ್ತಿಲ್ಲ ಅನ್ಕೊಳ್ತೀನಿ, ಇನ್ನೂ ಚೆನ್ನಾಗಿ ವೇರ್ ಮಾಡ್ಬೋದಿತ್ತು. ಮೇ ಬಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವರ ಡ್ರೆಸ್ ಚೇಂಜ್ ಆಗಿರೋದ್ರಿಂದ ಈ ತರ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಅದ್ ಬಿಟ್ರೆ ನಮ್ಮ ಹನುಮಂತಣ್ಣ ಹಳ್ಳಿಯ ಇದ ಸಾದಾ ಸೀದಾ ಅಂತ ಅವಾಗ ಹೆಂಗಿದ್ರು ಇವಾಗ್ಲೂ ಕೂಡ ಸೇಮ್ ಅದೇ ಒಂದು ಪ್ಯಾಟರ್ನ್ ಅಲ್ಲಿ ಇದ್ದಾರೆ. ನೆಕ್ಸ್ಟ್ ಬಂದು ನಮ್ಮ Bhavya ಬಾರ್ಬಿ ಡಾಲ್ ತರ ರೆಡಿ ಆಗಿದ್ದಾರೆ. ಬ್ಲೂ ಕಲರ್ ಕಳ್ಸಿದ್ದಾರೆ. ಬ್ಲೂ ಕಲರ್ ಗಿಂತ ಇನ್ನ ಬೇರೆ ಯಾವ್ದಾದ್ರು ಇನ್ನೊಂದ್ ತರ ಕಲರ್ ಕಳ್ಸಿದ್ರೆ ಇನ್ನೂ ಚೆನ್ನಾಗಿ ಬ್ರೈಟ್ ಆಗಿ ಕಾಣಿಸ್ತಿರೋ ಅಂತ ಅನ್ಕೊಳ್ತೀನಿ. ಬಟ್ ಆ ಪ್ಯಾಟರ್ನ್ ಏನಿದೆ ಅದು ತುಂಬಾ ಚೆನ್ನಾಗೈತೆ ಅಂತ ಅನ್ನಿಸ್ತು. ಅಫ್ಕೋರ್ಸ್ ಅದು ಏನು ಫ್ಯಾಷನ್ ಡಿಸೈನರ್ ಏನಿರ್ತಾರೆ ಅವರೇ ಕಳ್ಸಿರ್ತಾರೆ. ಸೊ ಚೆನ್ನಾಗಿದೆ. ಅದು ಬಿಟ್ರೆ ನಮ್ಮ ಮಂಜಣ್ಣ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇವತ್ತು ಎಲ್ಲರಿಗಿಂತ ಮಂಜಣ್ಣನ ಡ್ರೆಸ್ ತುಂಬಾ ಇಷ್ಟ ಆಯ್ತು. ಯಾಕೆ ಅಂದ್ರೆ ಮಂಜಣ್ಣನ ಡಿಸೈನರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಳಿಸ್ತಿದ್ರು ವೀಕೆಂಡ್ ಅಲ್ಲಿ. ಸುದೀಪ್ ಸರ್ ಕಾಲ್ ಹೇಳ್ತಿದ್ರಂತ ನೋಡಿರ್ತೀರಾ. ಸೊ ಮಂಜಣ್ಣನ ಡ್ರೆಸ್ಸು ಇವತ್ತು ಡ್ಯಾಶಿಂಗ್ ಆಗಿದೆ ಅಂತ ಹೇಳ್ಬೋದು, ಚೆನ್ನಾಗಿ ಕಾಣಿಸ್ತಿದ್ದಾರೆ. ಅದು ಬಿಟ್ರೆ ಫೈನಲ್ ಆಗಿ Mokshitha, ಎಸ್ ಇದನ್ನ ಲೈವ್ ಅಲ್ಲೂ ಕೂಡ ಮಾತಾಡಿದೆ. ಎಸ್, Mokshitha ಅವರು ಕಳ್ಸಿರೋ ಡ್ರೆಸ್ ಪ್ಯಾಟರ್ನ್ ನನಗೇನು ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಆದ್ರೆ ಕಲರ್ ಸಖತ್ತಾಗಿದೆ. Because ಅವ್ರಿಗೆ ಒಂದ್ ಸ್ವಲ್ಪ pink, baby pink, dark pink ಎಲ್ಲ ಅವ್ರಿಗೆ ಹೇಳಿ ಮಾಡಿಸಿರೋ ತರ ಇರುತ್ತೆ. ಸೊ ಆದ್ರೂ ಬ್ರೈಟ್ ಆಗಿ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಪ್ಯಾಟರ್ನ್ ಬೇರೆ ಕಳಿಸ್ಬೇಕಿತ್ತು, ಅಥವಾ ಸ್ಯಾರಿನೋ ಅಥವಾ ಗೌನ್ ಏನಾದ್ರು ಕಳಿಸ್ಬೇಕಿತ್ತು ಅಂತ ಅನ್ನಿಸ್ತು. ಇನ್ನ ನಮ್ಮ ಓಲ್ಡ್ ಕಂಟೆಸ್ಟೆಂಟ್ಗಳು ಕೂಡ ಬಂದಿದ್ದಾರೆ, ಅವರ ಫ್ಯಾನ್ಸ್ಗಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಬ್ರೈಟ್ ಆಗಿ ಕಾಣಿಸ್ತಿರೋದು ಅಂದ್ರೆ ನಮ್ಮ ಚೈತ್ರಕ್ಕ ಫುಲ್ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ, ಮೇಕಪ್ ಮಾಡಿಸ್ಕೊ ಬಂದಿದ್ದಾರೆ. ಏನ್ ಹೆವಿ, ಯಾಕೆಂದ್ರೆ ಚೈತ್ರಕ್ಕ ನಾವ್ ಈ ತರ ನೋಡಿದ್ದು ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ, ಈ ಫಿನಾಲಲ್ಲಿ ಸಿಕ್ಕಾಪಟ್ಟೆ ಬ್ರೈಟ್ ಆಗಿ ಕಾಣಿಸ್ತಿದ್ದಾರೆ. ಫುಲ್ ಮೇಕಪ್ ಸಖತ್ತಾಗಿ ಮಾಡಿದ್ದಾರೆ. ಆ ಸ್ಯಾರಿನೂ ಅಷ್ಟೇ ಬ್ರೈಟ್ ಕಲರ್ ಹಾಕಿದ್ದಾರೆ. ಚೈತ್ರಕ್ಕನ್ ನೋಡಿ ಎಷ್ಟ್ ಜನ ಫಿದಾ ಆಗ್ಬಿಟ್ರಿ ಅಂದ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನಮ್ ಸುಜಯ್ ಅಂತೂ ಪಕ್ಕಾ ಫಿದಾ ಆಗಿರ್ತಾನೆ ಚೈತ್ರಕ್ಕನ್ ಸ್ಯಾರಿಗೆ ಅಂತ ನನ್ಗೆ ಗೊತ್ತು. ಸೊ ಕಮೆಂಟ್ ಅಲ್ಲಿ ತಿಳಿಸು. ಅದಾದ್ಮೇಲೆ ನಮ್ಮ ಅನುನು ಚೆನ್ನಾಗ್ ಕಾಣ್ತಿದ್ದಾರೆ, ಆಮೇಲೆ ಐಶ್ವರ್ಯ ಆಗಿರ್ಬೋದು, ಅಂಡ್ ಎಲ್ಲಾರು ಧರ್ಮ ಅವ್ರು ಬಂದಿದ್ದಾರೆ, ಶಿಶಿರ್ ಅವ್ರು ಬಂದಿದ್ದಾರೆ. ಅದಾದ್ಮೇಲೆ ಮಾನಸ, ಆಮೇಲೆ ಇವರು Ranjith ಅವ್ರು ಇದ್ದಾರೆ. ಅಂಡ್ ನಮ್ಮ ಗೌತಮಿ ಅವರು ಅವ್ರಿಗೆ ಸೀರೆ ಏಳ್ ಮಾಡಿಸ್ದಂಗಿರುತ್ತೆ, ಸೊ ಸ್ಯಾರಿನ ಹಾಕೋ ಬಂದಿದ್ದಾರೆ. ಆ, ಧನ್ರಾಜ್ ಅವರು ಕೂಡ ಸಖತ್ತಾಗಿ ಕಾಣ್ತಿದ್ದಾರೆ. ಇನ್ನ ಅದ್ರಿಂದ ಹೋದ್ರೆ ಯಮುನಾ ಮೇಡಮ್, ಯಮುನಾ ಮೇಡಮ್ ಕೂಡ ಸ್ಯಾರಿ ಹಾಕೋ ಬಂದಿದ್ದಾರೆ. ಶಿಶಿರ್ ಶಾಸ್ತ್ರಿ, ಶಿಶಿರ್ ಶಾಸ್ತ್ರಿ ಮತ್ತೆ ಧರ್ಮ ಕೀರ್ತಿ ಅವರ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡ್ರಪ್ಪ. ಯಾಕೆಂದ್ರೆ ಒಂಥರ ಒಳ್ಳೆ ವ್ಯಕ್ತಿತ್ವಗಳು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಬೇಗ ಎಲಿಮಿನೇಟ್ ಆಗ್ಬಿಟ್ರು ಅಂತಾನು ಅನ್ನಿಸ್ತು. <coughs> ತುಂಬಾ ಮಿಸ್ ಮಾಡ್ಕೊಳ್ತೀವಿ ಅವ್ರನ್ನಂತೂ ಈ ಒಂದು ಬಿಗ್ ಬಾಸ್ ಜರ್ನಿಲಿ. ಸೊ ನಿಮ್ಗೆ ಯಾರ ಲುಕ್ ಇಷ್ಟ ಆಯ್ತು ಅಂದ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಎಸ್, kichha ಅವರಂತೂ ಸಖತ್ತಾಗಿ ಕಾಣಿಸ್ತಿದ್ದಾರೆ. ಆ ಎಸ್, ನೋಡೋಣ ಇವತ್ತಿನ ಗ್ರ್ಯಾಂಡ್ Finale ಹೆಂಗಿರುತ್ತೆ. ಎಲಿಮಿನೇಷನ್ ಅಪ್ಡೇಟ್ ಎಲ್ಲರೂ ಕಾಯ್ತಿದ್ದದ್ದು ಅದಕ್ಕೋಸ್ಕರನೇ. Ranjith ಅವ್ರು ನೈಂಟಿ ಪರ್ಸೆಂಟ್ ಅವರೇ ಹೋಗಿದ್ದಾರೆ ಅಂತ, ಅದೇನಾರ ಮಿಸ್ ಹೊಡೆದ್ರೆ Bhavya ಅವ್ರು ಹೋಗಿರ್ತಾರೆ, ಅದ್ ಬಿಟ್ರೆ ಇನ್ನೇನು ಬದಲಾವಣೆ ಇರಲ್ಲ. ಸೊ ಆಲ್ರೆಡಿ ಹೇಳ್ದಂಗೆ ನಿಮ್ಗೆ ಯಾರ ಡ್ರೆಸ್ ಇಷ್ಟ ಆಯ್ತು ಅಂಡ್ ಯಾರು ಹೋಗಿರ್ತಾರೆ ಅಂತ ಅನಿಸ್ತೈತೆ ನೀವೇ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೈವಲ್ಲಿ ಅಥವಾ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.